ಒಳಗ್ ಬಾ.
ಹ್ಮ್. ಹ್ಮ್.
ಹೌದು, ನೀನ್ ಒನ್ ಅವರ್ಗೆ ಎಷ್ಟು ಚಾರ್ಜ್ ಮಾಡ್ತೀಯಾ?
Five thousand.
ಓ ಹಾಗಾ, ಸರಿ ಒಳಗ್ ಬಾ.
ಹ್ಮ್. ತುಂಬ ದಾಹ ಆಗ್ತಿದೆ, ನಂಗೆ ಸ್ವಲ್ಪ ನೀರು ಕೊಡ್ತೀರಾ?
ಹ್ಮ್, ಒಂದ್ ನಿಮಿಷ ಇರು.
ಹ್ಮ್. ಹ್ಮ್. Thank you.
ಇಂದ ಕುಡಿ.
ಹ್ಮ್, ಸಾಕು.
ಸರಿ, ಬೆಡ್ರೂಮ್ಗೆ ಹೋಗೋಣ ಬಾ.
ಹ್ಮ್.
ಹ್ಮ್, ಬಾ.
ಹ್ಮ್.
ಶಿವ ಪೂಜೆಲಿ ಯಾವನವನ್ ಕರಡಿ. ಹ್ಮ್, ಈಗ ಲಡ್ಡು ಥರ ಇದೆಯೇ? ಹ್ಮ್.
ಹ್ಮ್.
ಅಯ್ಯೋ, ಸಮಯ ಸಂದರ್ಭ ಗೊತ್ತಿಲ್ಲದೆ ಟೊಂಗು ಟೊಂಗು ಅಂತ ಓಡ್ಕೊಂಡು ಒಂದ್ ನಿಮಿಷ ವೇಟ್ ಮಾಡ್ತೀಯಾ? ಯಾರು ಕಾಲಿಂಗ್ ಬೆಲ್ ಹೊಡಿತಿದ್ರ ನೋಡ್ಬಿಟ್ಟು ಹೊಡೆದ್ಬಿಟ್ಟು ಬರ್ತೀನಿ.
ಆ.
ಒಂದ್ ನಿಮಿಷ ಪ್ಲೀಸ್.
ಆ, ಓಕೆ.
ಯಾರೋ ಅದು? ಹ್ಮ್, ಈ ಲಡ್ಡು ತಿಂದು ನೋಡೋಣ ಅಂತ ನೋಡಿದ್ರೆ ಅಷ್ಟರಲ್ಲೇ ಡಿಸ್ಟರ್ಬೆನ್ಸ್. ಲೇ, ಅಯ್ಯಯ್ಯೋ, ಏನು ನೀನು ಊರಿಗೆ ತಾನೇ ಹೋದೆ, ದಿಢೀರಂತ ಬಂದಿದ್ಯಾ? ಊರಿಗೆ ಹೋದ್ರೆ ತಿರ್ಗಾ ಬರೋದಿಲ್ವಾ? ನನ್ನ ಮನೆಗೆ ನಾನು ಬಂದಿದ್ದೇನೆ, ನಿನಗೇನು ಕಷ್ಟ? ಬೇರೇನು ಇಲ್ವೋ, ಇಲ್ಲಿ ಮುಖ್ಯವಾದ ಕೆಲಸ ಒಂದಿದೆ, ಅದಕ್ಕೆ ತಿರುಗಿ ಬಂದ್ಬಿಟ್ಟೆ. ಅದೆಲ್ಲ ಸರಿ, ಹೊರಗಡೆ ಒಂದು ಚಿಕ್ಕ ಕೆಲಸ ಇದೆಯೇ, ನನಗೋಸ್ಕರ ಮಾಡ್ತೀಯಾ? ಏನ್ ಕೆಲಸ? ನನಗೆ ಗೊತ್ತಿರೋರೊಬ್ರು ನನ್ಗೆ ದುಡ್ಡು ಕೊಡ್ಬೇಕು, ಫೋನ್ ಮಾಡಿ ಕೇಳಿದ್ರೆ ನೈಟ್ ಕೊಡ್ತೀನಿ ಅಂತ ಹೇಳಿದ್ರು, ಸ್ವಲ್ಪ ಹೋಗಿ ತಗೊಂಬರ್ತೀಯಾ?
ಲೇ, ಅವನಿಗೆ ಫೋನ್ ಪೇಲೋ ಗೂಗಲ್ ಪೇಲೋ ಕಳ್ಸಕ್ಕೆ ಹೇಳು. ಇವಾಗಲೇ ಟ್ರಾವೆಲ್ ಮಾಡ್ಕೊಂಡ್ ಬಂದಿದ್ದೀನಿ, ಅಷ್ಟರಲ್ಲೇ ಅವ್ನು ಹೋಗಿ ನೋಡು ಇವ್ನು ಹೋಗಿ ನೋಡು ಅಂತ ಹೇಳ್ಕೊಂಡು. ಸರಿ, ನಂಗೆ ತುಂಬ ಟಯರ್ಡ್ ಆಗಿದೆ, ನಾನು ಹೋಗಿ ಮಲ್ಕೋತೀನಿ.
ಲೇ ಲೇ ನಿನಗೆ ಮಲ್ಕೋಬೇಕಂದ್ರೆ ಇಲ್ಲೇ ಎಲ್ಲಾದ್ರೂ ಮಲ್ಕೋ, ರೂಮಲ್ಲೆಲ್ಲ ಬೇಡ.
ಯಾಕೆ?
ಅದು ರೂಮೆಲ್ಲ ಪೂರ್ತಿ ಧೂಳ್ ತುಂಬ್ಕೊಂಡ್ಬಿಟ್ಟಿದೆ ಕಣೋ, ಇನ್ನೂ ಕ್ಲೀನ್ ಮಾಡ್ಲಿಲ್ಲ, ಪೂರ್ತಿ ಕಚ್ಚ ಮುಚ್ಚ ಅಂತಿದೆ ಕಣೋ. ಟ್ರಾವೆಲ್ ಮಾಡಿ ಟಯರ್ಡಾಗಿ ಬಂದಿದ್ದೀನಿ,
ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಮಲ್ಕೊಳ್ಳೋಣ ಅಂತ ನೋಡಿದ್ರೆ ರೂಮಲ್ಲಿ ಬೇಡ, ಹಾಲಲ್ಲಿ ಮಲ್ಕೊಂತಿದ್ಯಾ, ಸುಮ್ಮನೆ ತಲೆ ತಿನ್ಕೊಂಡು.
ಲೇ ನಾನು ಹೇಳೋದ್ ಕಳೋ ರಾಜೇಶ್, ಲೇ ಅಣ್ಣ ಹೇಳ್ತಾ ಇದ್ದೀನಲ್ಲ ಕೇಳೋ, ಲೇ ಹೇಳೋದ್ ಕೇಳೋ, ಇಲ್ಲೇ ಮಲ್ಕೊಳ್ಳೋ.
ಬಿಡೋಣ, ನಿದ್ದೆ ಬರ್ತಾ ಇದೆ, ನಿದ್ದೆ ಬರ್ತಾ ಇದೆ, ಬಿಡು.
ಲೇ ಲೇ ಏನಾಯ್ತು ನಿನ್ಗೆ?
ಲೇ ಲೇ ಬೇಡ ಕಣೋ, ಬೇಡ ಕಣೋ.
ಬಿಡೋ ಲೇ, ಸುಮ್ಮನೆ ಬಿಡೋ.
ಅಯ್ಯೋ ಪಾಪಿ, ಯಾರೋ ಇದು ಹುಡುಗಿ? ಹೇಳೋ,
ಹ್ಮ್. ಹ್ಮ್.
ಪ್ರಶ್ನೆಗೆ ಉತ್ತರ ಕೊಡೋ. ಯಾರೋ ಈ ಹುಡುಗಿ?
ಲೇ, ಮನೇಲಿ ಯಾರೂ ಇಲ್ಲ ಅಂತ ಬ್ರೋಕರ್ಗೆ ಕಾಲ್ ಮಾಡಿ ಎಂಜಾಯ್ ಮಾಡೋದಕ್ಕೋಸ್ಕರ ಕರೆಸ್ದೆ ಕಣೋ.
ಲೇ, ನೀನೇನು ಮಾತಾಡ್ತಾ ಇದ್ದೆ ಅಂತ ನಿಂಗೆ ಗೊತ್ತಾ? ನಾವಿಲ್ಲಿ ಓದೋಕ್ಕೋಸ್ಕರ ಬಂದಿದ್ದೀವಿ, ಅದರಲ್ಲಿ ಕಾನ್ಸಂಟ್ರೇಷನ್ ಮಾಡಿದೆ ಹುಡುಗಿರ ಮೈ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಈ ರೀತಿ ಕೆಲಸ ಎಲ್ಲ ನೋಡಿದ್ರೆ ನಮ್ಮ ಮೈಂಡ್ ಡೈವರ್ಟ್ ಆಗುತ್ತೆ ಕಣೋ, ರಿಸ್ಕ್ ಆಗುತ್ತೆ ಕಣೋ. ಹ್ಮ್ ಹ್ಮ್ ಛೇ, ಇಲ್ಲ ಇದೇ ನಿನಗೆ ಮುಖ್ಯ ಅಂದರೆ ಅಪ್ಪ ಮಾತ್ರ ಹೋಗಿ ಹೇಳು, ಒಳ್ಳೆ ಹುಡುಗಿ ನೋಡಕ್ ಮದುವೆ ಮಾಡ್ತಾರೆ. ಅದು ಬಿಟ್ಬಿಟ್ಟು ಈ ರೀತಿ ಮಾಡೋದೆಲ್ಲ ತುಂಬ ತಪ್ಪು.
ಹ.
ಲೇ, ಅಪ್ಪ ನಮ್ಮನ್ನ ತುಂಬ ನಂಬ್ತಾರೋ, ಅವ್ರು ಯಾಕೆ ಇಲ್ಲಿ ನಮ್ಮನ್ನ ಕಳಿಸಿದ್ದಾರೆ? ನಾವು ಚೆನ್ನಾಗಿ ಓದಿ ಜೀವನದಲ್ಲಿ ಮುಂದೆ ಬರಬೇಕು ಅಂತ ತಾನೆ. ಹ್ಮ್
ಛೇ, ಅವ್ರು ನಂಬೆಲ್ಲಿಕ್ಕಿದ ನಂಬಿಕೆ ಎಲ್ಲ ಕೆಡಿಸ್ಬಿಟ್ಟಿಯಲ್ವೋ? ಹ್ಞೂ ನೀನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಹಾಂ, ಸಾರಿ ಕಣೋ, ಇನ್ಮೇಲೆ ಯಾವಾಗಲೂ ಈ ರೀತಿ ತಪ್ಪು ಮಾಡೋದಿಲ್ಲ ಕಣೋ. ಇದೊಂದ್ಸರಿ ನನ್ನ ಕ್ಷಮಿಸ್ಬಿಡೋ.